ಕುರಿತು ಜಾಗೃತಿ ಮೂಡಿಸಲು, ಅದರಿಂದಾಗುವ ಅಪಾಯಗಳ ಬಗ್ಗೆ ಇತರರಿಗೆ ಅರಿವು ಮೂಡಿಸಲು ಹಾಗೂ ಮಾದಕ ದ್ರವ್ಯದ ದುರುಪಯೋಗದ ಹಿಡಿತದಿಂದ ಮುಕ್ತವಾದ ಸಮುದಾಯವನ್ನು ನಿರ್ಮಿಸಲು ನಾನು ಪ್ರತಿಜ್ಞೆಯನ್ನು ಮಾಡುತ್ತೇನೆ. ಮಾಡ್ತಾರೆ, ಏನ್ ಬೇಕಾದ್ರೂ ಆಗ್ತದೆ. ಅದರಿಂದ ಏನಾಗ್ತದೆ ಹೇಳಿ? ಆ ವ್ಯಕ್ತಿನ ಯಾರು ಸಹ ಹತ್ತಿರ ಸೇರ್ಸೋದಿಲ್ಲ. ಅವನ ತಂದೆ ತಾಯಿಗಳನ್ನ ತೂ ಎಂತ ಮಕ್ಕಳನ್ನ ಹೆತ್ತಿದಾರಪ್ಪ ಇವರು ಅಂತಾರೆ. ಕೇಳಿಸ್ತಾ ಇದೇನಪ್ಪ? ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಿಮ್ಮ ಸ್ನೇಹಿತರು ಯಾರಾದ್ರೂ ಈ ತರದ್ ಮಾಡ್ತಾ ಇದ್ರೆ ಅವ್ರಿಗೆ ತಿಳುವಳಿಕೆ ನೀಡಿ, ಅವ್ರಿಗೂ ನಮ್ಗೆ ಮಾಹಿತಿಯನ್ನು ಕೊಡಿ. ನಾವು ಅಂತವ್ರಿಗೆ ಅಂತ ಹೇಳಿ ಡಿ ಅಡಿಕ್ಷನ್ ಸೆಂಟರ್ ಅಂತ ಇದಾವೆ, ಅವ್ರನ್ನ ಕರ್ಕೊಂಡೋಗಿ ಅಲ್ಲಿ ಕಳ್ಸ್ಕೊಡ್ತೀವಿ. ಅಲ್ಲಿ ಎರಡು ತಿಂಗಳು ಅಥವಾ ಒಂದು ಟ್ವೆಂಟಿ ಒನ್ ಡೇಸ್, ಅಂದ್ರೆ ಅವ್ರು ಎಷ್ಟು ದಿನ ಬೇಗ ರಿಕವರ್ ಆಗ್ತಾರೆ ಅಷ್ಟು ದಿವಸ ಅಲ್ಲಿ ಇಟ್ಕೊಂಡು ವಾಪಸ್ ಕಳ್ಸ್ಕೊಡ್ತಾರೆ. ಅಂದ್ರೆ ಸಮಾಜದಲ್ಲಿ ದಾರಿ ತಪ್ಪಿದವರ ತಿದ್ದುವಂತ ಒಂದು ಕೆಲಸ ಮಾಡ್ಲಿಕ್ಕೂ ಸಹ ಸರ್ಕಾರದಲ್ಲಿ ಅವಕಾಶ ಇದೆ. ಅದರಿಂದ ಮಾದಕ ಪದಾರ್ಥಗಳನ್ನ ಯಾರಾದ್ರೂ ಕಂಡ್ರೆ ಕೂಡಲೇ ಪೊಲೀಸ್ ಮಾಹಿತಿ ಕೊಡಿ. ಯಾರಾದ್ರೂ ನಿಮ್ಗೆ ಪರಿಚಯದವರು ಆ ಕೆಲಸ ಮಾಡ್ತಾ ಇದ್ರೆ, ಅದನ್ನ ಸೇವಿಸ್ತಾ ಇದ್ರೆ ಅದ್ರ ಬಗ್ಗೆನೂ ಮಾಹಿತಿ ಕೊಡಿ. ಯಾಕೆಂದ್ರೆ ಅದರಿಂದ ಸಮಾಜ ಹಾಳಾಗ್ತದೆ. ಒಂದು ಕುಟುಂಬ ಅಲ್ಲ, ಆ ಒಬ್ಬನ್ ನೋಡ್ಕೊಂಡು ಅವನ ಜೊತೆ ಇನ್ನೂ ನಾಲ್ಕು ಜನ, ಆನಂತರ ಅಂತದೇ ಒಂದು ಗ್ಯಾಂಗ್, ಅದು ಅನಾಹುತ ಮಾಡುವಂಥದ್ದು ಎಲ್ಲ ಆಗ್ತದೆ. ಅದನ್ನ ನಿಯಂತ್ರಿಸ್ಲಿಕ್ಕೆ ಅಂತ ಹೇಳಿ ಒಂದು ವ್ಯವಸ್ಥೆ ಇದೆ. ಅದರಲ್ಲಿ ಪೊಲೀಸ್ ಇಲಾಖೆ ಸಹ ಒಂದಾಗಿದೆ. ನಮ್ಗೆ ಮಾಹಿತಿ ಕೊಡಿ. ನಿಮ್ಗೆ ಗೊತ್ತಿದೆಯಾ, ಹತ್ತು ವರ್ಷ ಜೈಲು ಶಿಕ್ಷೆ ಇದೆ. ಡ್ರಗ್ಸ್ ನ ಯಾರಾದ್ರೂ ತಯಾರಿಸಿದ್ರೆ ಹತ್ತು ವರ್ಷದಿಂದ ಜೀವ.